ಇನ್ನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕಹಾನಿ ಏನಿದೆ, ಸೊ ಇದು ವೈರಲ್ ಆಗ್ತಾ ಇರುವಂತಹ ಪ್ರಕರಣದ ವಿಚಾರವಾಗಿ SIT ಅಧಿಕಾರಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇರೋದೇನಪ್ಪಾ ಅಂದ್ರೆ, ಈ ಪೆನ್ಡ್ರೈವ್ನ ಸ್ಪ್ರೆಡ್ ಮಾಡಿರುವಂತಹ, ಅಂದ್ರೆ ರಿಲೀಸ್ ಮಾಡಿರುವಂತಹ ಮೂಲವನ್ನ ಪತ್ತೆ ಹಚ್ಚೋದೇ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ. ಈ ಪೆನ್ ಡ್ರೈವ್ನ ಮೂಲವನ್ನ ಕೆದಕ್ತಾ ಕೆದಕ್ತಾ ಹೋಗ್ತಾ ಇದ್ದಂಗೆ ಎರಡೆರಡು ಟಾಸ್ಕ್ ಎದುರಾಗ್ತಾ ಇದೆ SITಗೆ. ಮೊದಲನೇದಾಗಿ ಇದು ಕಾಪಿ ಎಲ್ಲಿಂದ ಆಯ್ತು ಅದನ್ನ ಫಸ್ಟ್ ತನಿಖೆ ಮಾಡಬೇಕು. Because car ಚಾಲಕ ಹೇಳ್ತಾ ಇದ್ದಾನೆ, ನಾನು ಪೆನ್ ಡ್ರೈವ್ನ ಕೊಟ್ಟಿರೋದು ದೇವರಾಜೇಗೌಡ ಅವರಿಗೆ ಮಾತ್ರ ಅಂತ ಹೇಳ್ಬಿಟ್ಟು, ಇದನ್ನ ನಾನು ಕಾಪಿ ಕೂಡ ಮಾಡಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕಾರು ಚಾಲಕ ಕಾರ್ತಿಕ್ ಕೊಟ್ಟಿರುವಂತದ್ದು. ಸೊ ಅದಕ್ಕಾಗಿ ಮೊದಲನೇದಾಗಿ ಇದು ಎಲ್ಲಿಂದ ಕಾಪಿ ಆಯ್ತು ಅದನ್ನ ಫಸ್ಟ್ ಪತ್ತೆ ಹಚ್ಚಬೇಕು. ಅದಾದ ನಂತರ ಈ FSL ವರದಿ ಬರೋವರೆಗೂ ಕೂಡ ವೇಟ್ ಮಾಡಬೇಕಾಗತ್ತೆ. Because ಅಲ್ಲಿ ಮಾರ್ಫಿಂಗ್ ಮಾಡಿದ ಮೂಲ ಆಗಿರ್ಬೋದು ಅಥವಾ ರೆಕಾರ್ಡಿಂಗ್ ಮಾಡಿದ ಮೂಲ ಆಗಿರ್ಬೋದು, ಇವೆಲ್ಲವನ್ನು ಕೂಡ ತನಿಖೆ ಮಾಡಬೇಕಾಗತ್ತೆ. ಸೊ ಇದೆಲ್ಲದಕ್ಕೂ ಕೂಡ ಟೈಮ್ ಬೇಕಾಗತ್ತೆ ಅನ್ನುವಂತಹ ಮಾಹಿತಿ. ಇನ್ ಕೇಸ್ ಈ ವಿಡಿಯೋದ ಮೂಲ ಪತ್ತೆ ಆಗ್ಲಿಲ್ಲ ಅಂದ್ರೆ ಕಾಪಿ ಆಗಿದ್ದೆಲ್ಲಿ, ಹೇಗೆ ಇದು ರಿಲೀಸ್ ಆಯ್ತು, ಸ್ಪ್ರೆಡ್ ಆಯ್ತು, ಯಾರು ಮಾಡಿದ್ರು, ಇದೆಲ್ಲವನ್ನು ಕೂಡ ತನಿಖೆ ಮಾಡೋದಕ್ಕೆ ಸ್ವಲ್ಪ ಕಾಲಾವಕಾಶ ತೆಗೆದುಕೊಳ್ತು ಅಂತ ಅಂದ್ರೆ, ಅಥವಾ ವಿಡಿಯೋ ಮೂಲ ಪತ್ತೆನೇ ಆಗ್ಲಿಲ್ಲ, ವಿಳಂಬ ಆಯ್ತು ಅಂತ ಅಂದ್ರೆ SIT ತನಿಖೆ ಕೂಡ ವಿಳಂಬ ಆಗುತ್ತೆ. ಆರೋಪಿ ಸ್ಥಾನದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿದ್ದಾರೆ. ಸೊ ಅವರೂ ಕೂಡ ಬಂದು ವಿಚಾರಣೆಗೆ ಹಾಜರಾಗಬೇಕು, ಅವರ ಹೇಳಿಕೆಯನ್ನು ಕೂಡ ದಾಖಲಾಗಬೇಕು. ಕಾರ್ತಿಕ್ ಹೇಳ್ತಾ ಇದ್ದಾರೆ ನಾನೇ ಪೆನ್ ಡ್ರೈವ್ ಅನ್ನ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು, ಬಟ್ ನಾನು ಯಾವುದೇ ರೀತಿಯಾದಂತಹ ಕಾಪಿ ಮಾಡಿಲ್ಲ, ಕಾಂಗ್ರೆಸ್ ಅವರಿಗೆ ನಾನು ಪೆನ್ ಡ್ರೈವ್ ಅನ್ನ ಯಾರಿಗೂ ಕೂಡ ಕೊಟ್ಟಿಲ್ಲ, ನಾನು ಏನು ಈ ದೇವರಾಜೇಗೌಡ ಇದ್ದಾರೆ, ಸೊ ಅವ್ರ ಮೇಲೆ ನನಗೆ ನಂಬಿಕೆ ಇತ್ತು, ಅವರು ಪೆನ್ ಡ್ರೈವ್ ಅನ್ನ ಎಲ್ಲೂ ಕೂಡ ಸ್ಪ್ರೆಡ್ ಮಾಡೋದಿಲ್ಲ, ನಿನಗೆ ನ್ಯಾಯವನ್ನ ಕೊಡಿಸ್ತೀನಿ ಅಂತ ಹೇಳಿದ್ರು, ಅವರ ಮೇಲೆ ನಂಬಿಕೆ ಇಟ್ಟು ನಾನು ಅವ್ರ ಹತ್ರ ಪೆನ್ ಡ್ರೈವ್ ಅನ್ನ ಕೊಟ್ಟೆ ಅನ್ನುವಂತಹ ಹೇಳಿಕೆಯನ್ನ ಈ ಕಡೆ ಕಾರ್ತಿಕ್ ಅವರು ಕೊಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ಪ್ರಜ್ವಲ್ ರೇವಣ್ಣ ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡು ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡಿ FSL ವರದಿ ಬಂದ ನಂತರ SIT ತನಿಖೆ ಇನ್ನೂ ಕೂಡ ಚುರುಕುಗೊಳ್ಳುವ ಸಾಧ್ಯತೆ ಇದೆ. ಇನ್ನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕಹಾನಿ ವಿಡಿಯೋದ ಮೂಲ ಪತ್ತೆ ಹಚ್ಚೋದೇ SIT ಅಧಿಕಾರಿಗಳಿಗೆ ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿದೆ. ಪೆನ್ಡ್ರೈವ್ ಮೂಲ ಕೆದಕ್ತಾ ಕೆದಕ್ತಾ ಹೋದವ್ರಿಗೆ ಎರಡೆರಡು ಟಾಸ್ಕ್ ಎದುರಾಗ್ತಾ ಇದೆ. ಏನಪ್ಪಾ ಅಂತ ಅಂದ್ರೆ, ಪೆನ್ಡ್ರೈವ್ಗಳಿಗೆ ವಿಡಿಯೋ ಕಾಪಿ ಆಗಿದ್ದೆಲ್ಲಿ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ಮೂಲವನ್ನ ಹುಡುಕ್ಬೇಕು. ಇದು ಮೊದಲನೇ ಟಾಸ್ಕ್. ಆದ್ರೆ ವಿಡಿಯೋದ ಸತ್ಯಾಸತ್ಯತೆ ಬಗ್ಗೆ FSL ವರದಿ ಬರೋವರೆಗೂ ಕೂಡ ವೇಟ್ ಮಾಡಬೇಕು. ಅಲ್ಲಿವರೆಗೂ ಕೂಡ ಏನೂ ಕೂಡ ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಮಾರ್ಫಿಂಗ್ ಮಾಡಿದ ಮೂಲ ಯಾವುದು, ಇನ್ನು ರೆಕಾರ್ಡಿಂಗ್ ಮೂಲ ಪತ್ತೆ ಹಚ್ಚಬೇಕಾಗತ್ತೆ. ಸೊ ಈ ಎರಡೂ ಟಾಸ್ಕ್ ಕೂಡ SIT ಮುಂದೆ ಇರುವಂತದ್ದು, ಅಧಿಕಾರಿಗಳಿಗೆ ಇರುವಂತಹ ಎರಡೆರಡು ಟಾಸ್ಕ್ ನೋಡಿ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸ್ಬಿಟ್ಟಿದೆ. Because ಇಲ್ಲಿ ಈ ವಿಡಿಯೋ ಮೂಲ ಪತ್ತೆ ಆಗ್ಲಿಲ್ಲ ಅಂತ ಅಂದ್ರೆ SIT ತನಿಖೆ ಕೂಡ ವಿಳಂಬ ಆಗುತ್ತೆ. FSL ವರದಿ ಬರೋವರೆಗೂ ಕೂಡ ಕಾಯಬೇಕು ಒಂದಾದ್ರೆ, ಮೂಲ ಪತ್ತೆ ಆಗ್ಲಿಲ್ಲ ಅಂದ್ರೆ SIT ತನಿಖೆ ಕೂಡ ನಿಧಾನ ಆಗುವ, ವಿಳಂಬ ಆಗುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಆರೋಪಿ ಸ್ಥಾನದಲ್ಲಿರುವ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿದ್ದಾರೆ. ಸೊ ಈ ಒಂದು ಹಿನ್ನೆಲೆ ಪ್ರಜ್ವಲ್ ರೇವಣ್ಣನ ವಿಚಾರಣೆಯನ್ನ ನಡೆಸಲೇಬೇಕು, ನಡೆಸಿ ಅದಾದ ನಂತರ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಬೇಕು. ಈ ಕಡೆ ಇನ್ನೊಂದ್ ಕಡೆ ನಾನೇ ವಿಡಿಯೋ ಕೊಟ್ಟಿದ್ದೇನೆ ಅಂತ ಹೇಳ್ಬಿಟ್ಟು SIT ಮುಂದೆ ಕಾರ್ತಿಕ್ ಹೇಳಿದ್ದಾರೆ. ಬಟ್ ಇವರ ಹೇಳಿಕೆಯನ್ನ ಮಾತ್ರ ತಗೊಂಡು ಇವ್ರು ಏನೂ ಕೂಡ ತನಿಖೆಯನ್ನ ನಡೆಸೋದಕ್ಕೆ ಆಗೋದಿಲ್ಲ. ಪ್ರಜ್ವಲ್ ರೇವಣ್ಣ ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡು ಅದಾದ ನಂತರ ತನಿಖೆಯನ್ನ ಮಾಡಬೇಕಾಗುತ್ತೆ. ಇದೆಲ್ಲ ಟಾಸ್ಕ್ SITಯ ಮುಂದೆ ಇರುವಂತದ್ದು.